ವಿಪಕ್ಷವಾಗಿಯೂ ಸೋತಿದ್ದಕ್ಕೆ ರಾಜ್ಯ BJP. R Ashok BY ವಿಜಯೇಂದ್ರಗೆ ಭಾರಿ ಹಿನ್ನಡೆ. ಸಿದ್ದು ಡಿಕೆಶಿ ಸ್ಪೀಡ್ಗೆ ಡಕೌಟ್ ಆಯ್ತಾ BJP? 2023ರ ರಾಜ್ಯ ವಿಧಾನಸಭಾ ಚುನಾವಣೆಯಲ್ಲಿ ಶುರುವಾದ ಬ್ಯಾಡ್ ಲಕ್ ಮತ್ತೆ ರಾಜ್ಯ ಬಿಜೆಪಿಯ ಕೈ ಹಿಡಿದೇ ಇಲ್ಲ. ಕೇಂದ್ರ ಬಿಜೆಪಿ ನಾಯಕರಿಗೆ ಕರ್ನಾಟಕದಲ್ಲಿ ಯಾರಿಗೆ ಚುಕ್ಕಾಣಿ ಕೊಟ್ಟರೆ ಪಕ್ಷ ಹೀಗೆ ಸ್ಟ್ರಾಂಗ್ ಆಗುತ್ತೆ ಅನ್ನೋ ಐಡಿಯಾನೇ ಸಿಗ್ತಾ ಇಲ್ಲ. ಹೀಗಾಗಿನೇ ರಾಜ್ಯ ಬಿಜೆಪಿ ಸಾಲು ಸಾಲು ಹಿನ್ನಡೆಗಳನ್ನು ಅನುಭವಿಸುತ್ತಿದೆ. ಹಾಗಾದ್ರೆ ರಾಜ್ಯ ಬಿಜೆಪಿಯ ನೊಗ ಹಿಡಿದಿರೋ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಎಡವುತ್ತಿರೋದೆಲ್ಲಿ? ಸರ್ಕಾರದ ತಪ್ಪುಗಳನ್ನ ಎತ್ತಿ ಹಿಡಿಯಬೇಕಾಗಿದ್ದ ಇವರು ಸೋತಿದ್ದೆಲ್ಲಿ ಅಂದ್ರ ಸಿದ್ದು ಡಿಕೆಶಿ ಸ್ಪೀಡ್ಗೆ ಡಕೌಟ್ ಆಯ್ತಾ BJP? ಆ ಕುರಿತ ಇನ್ಸೈಡ್ ಸ್ಟೋರಿಯನ್ನ ತೋರಿಸ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2 ವರ್ಷ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಇವತ್ತಿಗೆ ಸರಿಯಾಗಿ 2 ವರ್ಷ ಕಂಪ್ಲೀಟ್ ಆಗಿದೆ. ಹೀಗಾಗಿ ಇವತ್ತು ಸಾಧನಾ ಸಮಾವೇಶವನ್ನ ಹಮ್ಮಿಕೊಂಡಿದೆ ಕಾಂಗ್ರೆಸ್ ಪಕ್ಷ. ಇದು ಬಿಜೆಪಿ ನಾಯಕರ ಹೊಟ್ಟೆ ಉರಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಹೀಗಾಗಿ ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ BY Vijayendra ಕೆಂಡ ಕಾರುತ್ತಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿಯಲ್ಲಿ ಆಲ್ಮೋಸ್ಟ್ ಸೈಡ್ಲೈನ್ ಆಗಿ ಯಾವ ಪಕ್ಷಕ್ಕೂ ಬೇಡವಾದ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಅವರು ಕೂಡ ರಾಜ್ಯ ಸರ್ಕಾರದ ಸಾಧನಾ ಸಮಾವೇಶದ ಬಗ್ಗೆ ಕಿಡಿಕಾರಿದ್ದಾರೆ. ಹಾಗಾದ್ರೆ ಕಳೆದ 2 ವರ್ಷದಲ್ಲಿ ಕಾಂಗ್ರೆಸ್ ಕಡಿದು ಕಟ್ಟಿ ಹಾಕಿದ್ದೇನು ಅನ್ನೋದನ್ನ ತಿಳ್ಕೊಳ್ಳೋದಕ್ಕಿಂತ ಮೊದಲು ರಾಜ್ಯ ಬಿಜೆಪಿ ನಾಯಕರು ಸರ್ಕಾರವನ್ನ ಕಟ್ಟಿ ಹಾಕಲು ಎಡವಿದ್ದೆಲ್ಲಿ ಅನ್ನೋದನ್ನ ನೋಡೋದಾದ್ರೆ ಆರ್ ಅಶೋಕ್ ಮತ್ತು BY Vijayendra ಅವರ ಸಾಲು ಸಾಲು ತಪ್ಪುಗಳು ಎದ್ದು ಕಾಣ್ತವೆ. ಮೊದಲಿಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರ ಪರ್ಫಾರ್ಮೆನ್ಸ್ ನೋಡೋದಾದ್ರೆ ಆರ್ ಅಶೋಕ್ ಅವರು ತಮಗೆ ವಿಪಕ್ಷ ನಾಯಕ ಸ್ಥಾನ ಸಿಗುತ್ತೆ ಅಂತೇಳಿ 1.5 ವರ್ಷದ ಹಿಂದೆ ಕನಸು ಮನಸ್ಸಲ್ಲೂ ಊಹಿಸಿರ್ಲಿಲ್ಲ. ಆದ್ರೆ ಪಾಲಿಗೆ ಬಂದ ಪಂಚಾಮೃತವನ್ನ ಹೇಗೆ ಸದ್ಬಳಕೆ ಮಾಡ್ಕೋಬೇಕು, ಆ ಸ್ಥಾನಕ್ಕೆ ಅದೇಗೆ ನ್ಯಾಯ ಒದಗಿಸಿಕೊಡಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲೇ ಮೊದಲ 1 ವರ್ಷ ಕಳೆದ್ರು. ಆನಂತರ ಕಳೆದ 6 ತಿಂಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಈ ಹಿಂದೆ ವಿಪಕ್ಷ ನಾಯಕರಾಗಿದ್ದಾಗ ಹೇಗಿದ್ರು, ಅದೇಗೆ ಅಂಕಿಅಂಶಗಳನ್ನಿಟ್ಕೊಂಡು ಸರ್ಕಾರದ ಮೇಲೆ ಮುಗಿಬೀಳ್ತಿದ್ರು ಅನ್ನೋದನ್ನ ಕಾಪಿ ಮಾಡೋಕೆ ಶುರು ಹಚ್ಚಿಕೊಂಡಿದ್ದಾರೆ. ಆದ್ರೆ ಏನೇ ಮಾಡಿದ್ರು ಆರ್ ಅಶೋಕ್ ಅವರಿಗೆ ವಿಪಕ್ಷ ನಾಯಕನ ಹುದ್ದೆಗೆ ನ್ಯಾಯ ಒದಗಿಸಿಕೊಡೋಕೆ ಆಗ್ತಿಲ್ಲ ಅನ್ನೋ ಮಾತುಗಳು ವಿಧಾನಸೌಧದ ಪಡಿಸಾಲೆಯಲ್ಲೇ ಕೇಳಿ ಬರ್ತೇವೆ. ಆಡಳಿತ ಪಕ್ಷ ಎಡವಿದಾಗ ಅದರ ಕಿವಿ ಹಿಂಡಿ ಸರಿದಾರಿಗೆ ತರೋದು ವಿಪಕ್ಷದ ಕೆಲಸ, ಅದು ಸದನದಲ್ಲಾಗ್ಲಿ ಸದನದ ಹೊರಗಾಗ್ಲಿ. ಆದ್ರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಯಶಸ್ಸು ಕಂಡಿಲ್ಲ ಎನ್ನಲಾಗ್ತಿದೆ. First of all R Ashok ಅವರು ತಮ್ಮ ಪಕ್ಷದ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದ್ರಲ್ಲೇ ಎಡವಿದ್ದಾರೆ. ಶಾಸಕರ ವಿಶ್ವಾಸ ಪಡೆದು ಸರ್ಕಾರದ ವಿರುದ್ಧ ವ್ಯವಸ್ಥಿತ ಅಭಿಪ್ರಾಯ ರೂಪಿಸಲು ವಿಫಲವಾಗಿದ್ದಾರೆ ಅನ್ನೋ ಆರೋಪವೂ ಇದೆ. ಬೆಳಗಾವಿ ಅಧಿವೇಶನ, ಬಜೆಟ್ ಅಧಿವೇಶನ, ಹೀಗೆ ಎಲ್ಲ ಅಧಿವೇಶನಗಳಲ್ಲೂ ಆರ್ ಅಶೋಕ್ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿಲ್ಲ. ಬರೀ ಸಿನಿಮಾ ಹಾಡುಗಳ ಮೂಲಕ ಕುಹಕವಾಡ್ತಾ ಸರ್ಕಾರವನ್ನ ಕಟ್ಟಿಹಾಕಲು ಯತ್ನಿಸುತ್ತಿದ್ರು. ಅದರಲ್ಲೂ ಏನಿಲ್ಲ ಏನಿಲ್ಲ, ಈ ಬಜೆಟ್ನಲ್ಲಿ ಏನು ಇಲ್ಲ ಅಂತ ಹೇಳಿದ್ದು ಈಗ ಮಳೆಯಿಂದ ಬೆಂಗಳೂರು ಕೆರೆ ಅಂತಾಗಿರೋದಕ್ಕೆ ಸಪ್ತ ಸಾಗರದಾಚೆ ಎಲ್ಲೋ ಅಂತ ಹೇಳುತ್ತಿರೋದನ್ನ ನೋಡಿದ್ರೆ ಇವರು ಸಿನಿಮಾಗಳಿಂದ ಸಾಕಷ್ಟು ಇನ್ಸ್ಪೈರ್ ಆದಂತೆ ಕಂಡು ಬರ್ತಿದೆ. ಆದ್ರೆ ಇಂಥ ಹೋಲಿಕೆಗಳು ಸರ್ಕಾರವನ್ನ ಕಟ್ಟಿ ಹಾಕಲು ಸಾಕಾಗುತ್ತಿಲ್ಲ.
ಇನ್ನ ಬೆಂಗಳೂರಲ್ಲಿ ಬರೀ ಮಳೆಯಷ್ಟೇ ಅಲ್ಲ, ಬೆಂಗಳೂರಲ್ಲಿ ಮೆಟ್ರೋ ದರ ಏರಿಕೆ, ಕಸದ ಸಮಸ್ಯೆ, ಗ್ರೇಟರ್ ಬೆಂಗಳೂರು ಬಿಲ್ ವಿಚಾರದಲ್ಲಿ ನಿರೀಕ್ಷಿತ ಮಟ್ಟದಲ್ಲಿ ಸರ್ಕಾರವನ್ನ ಹಾಗೂ ಡಿಸಿಎಂ DK Shivakumar ವಿರುದ್ಧ ಹೋರಾಟ ರೂಪಿಸುವಲ್ಲಿ R Ashok ವಿಫಲವಾಗಿದ್ದಾರೆ. ಇನ್ನ ರಾಜ್ಯಾಧ್ಯಕ್ಷ BY Vijayendra ಜೊತೆಗೆ ಹೊಂದಾಣಿಕೆ ಕೊರತೆಯು ಬಿಜೆಪಿ ಹಿನ್ನಡೆಗೆ ಕಾರಣವಾಗಿದೆ. ಪಕ್ಷದಲ್ಲಿ ಯತ್ನಾಳ್ ಟೀಮ್ ಹೇಳಿಕೆಯಿಂದ ಗೊಂದಲ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ R Ashok ಸ್ಪಷ್ಟ ನಿಲುವು ತೆಗೆದುಕೊಂಡಿರಲಿಲ್ಲ. ತಟಸ್ಥ ಬಣದಲ್ಲಿದ್ದ R Ashok ಹಾಗೂ BY Vijayendra ನಡುವೆ ಬಿರುಕು ಅತ್ಯಂತ ಸೂಕ್ಷ್ಮವಾಗಿ ಎದ್ದು ಕಾಣ್ತಿತ್ತು. BY ವಿಜಯೇಂದ್ರಗೆ ಕುರ್ಚಿಯ ಅಭದ್ರತೆ ಎದ್ದು ಕಾಣ್ತಿದೆ, ಅನುಭವದ ಕೊರತೆ. ಇನ್ನ BY Vijayendra ಅವರು ಮೊದಲ ಸಲ MLA ಆಗಿದ್ದೇ ತಡ ಇವರ ತಂದೆ BS ಯಡಿಯೂರಪ್ಪನವರ ಕೃಪಾಶೀರ್ವಾದದಿಂದಾಗಿ ರಾಜ್ಯಾಧ್ಯಕ್ಷ ಹುದ್ದೆಯೇ ಸಿಕ್ತು. ಆದ್ರೆ ಆ ಹುದ್ದೆಯನ್ನ ಹೇಗೆ ನಿಭಾಯಿಸಬೇಕು, ಪಕ್ಷದಲ್ಲಿ ಗುರು ಹಿರಿಯರನ್ನ ಹೇಗೆ ವಿಶ್ವಾಸಕ್ಕೆ ತಗೋಬೇಕು ಅನ್ನೋ ಲಾಜಿಕ್ಕು ಮತ್ತು ಹಿಡಿತ ಇದುವರೆಗೂ ಸಂಪೂರ್ಣವಾಗಿ ಸಿಕ್ಕಿಲ್ಲ. ಇದರಿಂದ ಪಕ್ಷದ ಹಿರಿಯ ನಾಯಕರು ಮತ್ತು ಯತ್ನಾಳ್ ಬಣ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷ ಅಂತ ಒಪ್ಪಿಕೊಳ್ಳಲು ಸಿದ್ಧವಿಲ್ಲ. ಹೀಗಾಗಿ BY Vijayendra ರಾಜ್ಯಾಧ್ಯಕ್ಷರಾಗಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಲ್ಲಿ ವಿಫಲವಾಗಿದ್ದಾರೆ. ಮೂಡ ಹಗರಣದಲ್ಲಿ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ ನಡೆಸಿದ್ರು. ಇದರ ಹೊರತಾಗಿ ಜನಾಕ್ರೋಶ ಯಾತ್ರೆ ಒಂದಷ್ಟು ಗಮನ ಸೆಳೀತು. ಇವೆರಡರ ಹೊರತಾಗಿ ಸರ್ಕಾರದ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ರೂಪಿಸುವಲ್ಲಿ ಯಶಸ್ವಿಯಾಗಿಲ್ಲ. ಇಲ್ಲಿ ವಿಜಯೇಂದ್ರ ಅವರಲ್ಲಿ ಪಕ್ಷವನ್ನ ಸ್ಟ್ರಾಂಗ್ ಮಾಡೋದಕ್ಕಿಂತ ಹೆಚ್ಚಾಗಿ ತಾವು ವೈಯಕ್ತಿಕವಾಗಿ ಸ್ಟ್ರಾಂಗ್ ಆಗಬೇಕು ಅನ್ನೋ ಇಂಟೆನ್ಷನ್ ಎದ್ದು ಕಾಣ್ತಿದೆ. ಈ ನಡುವೆ BY Vijayendra ವಿರುದ್ಧವೂ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಆರೋಪ ಕೇಳಿ ಬಂದಿದೆ. ಸ್ವತಃ ಯತ್ನಾಳ್ ಅವರೇ ಆ ಆರೋಪವನ್ನ ಮಾಡಿದ್ರು. ಮೂಡ ಪಾದಯಾತ್ರೆಯ ಸಂದರ್ಭದಲ್ಲಿ DK Shivakumar ಸೂಚನೆಯಂತೆ ಪಾದಯಾತ್ರೆ ನಡೆಸಲಾಗಿದೆ ಅನ್ನೋ ಆರೋಪ ಕೇಳಿ ಬಂದಿತ್ತು. ಇನ್ನ ಯತ್ನಾಳ್ ಉಚ್ಚಾಟನೆಯ ನಂತರವಾದರೂ ವಿಜಯೇಂದ್ರ ಆಕ್ಟಿವ್ ಆಗ್ತಾರೆ ಅಂತೇಳಿ ಹೈಕಮಾಂಡ್ ಭಾವಿಸಿತ್ತು. ಆದ್ರೆ ವಿಜಯೇಂದ್ರ ಅವರ ಜನಾಕ್ರೋಶ ಯಾತ್ರೆ ಅಂದುಕೊಂಡಷ್ಟು ಯಶಸ್ಸನ್ನ ತಂದುಕೊಟ್ಟಿಲ್ಲ. ಇದು BJP high command ಅಸಮಾಧಾನಕ್ಕೆ ಕಾರಣವಾಗಿದೆ. ವಿಪಕ್ಷವಾಗಿ ಬಿಜೆಪಿಗೆ ಸರ್ಕಾರವನ್ನ ಕಟ್ಟಿಹಾಕಲು ಸಾಕಷ್ಟು ವಿಷಯಗಳಿದ್ರು ಅವುಗಳನ್ನ ಎನ್ಕ್ಯಾಶ್ ಮಾಡಿಕೊಳ್ಳಲು ಸಾಧ್ಯವಾಗಿಲ್ಲ. ಬರೀ ಜಾತಿ, ಧರ್ಮ, ನಿರ್ದಿಷ್ಟ ಕೋಮಿಗೆ ಸಂಬಂಧಿಸಿದ ವಿಚಾರಗಳಿಗೆ ಹೆಚ್ಚು ಒತ್ತನ್ನು ಕೊಡಲಾಗಿತ್ತು. ಇದರ ಹೊರತಾಗಿ ರಾಜ್ಯದ ಜನರು ಎದುರಿಸುತ್ತಿರುವ ಗಂಭೀರ ಸ್ವರೂಪದ ಸಮಸ್ಯೆಗಳತ್ತ ಗಮನ ಕೊಟ್ಟಿಲ್ಲ. ಅದರಲ್ಲೂ ಮುಖ್ಯವಾಗಿ ಬೆಲೆ ಏರಿಕೆ, ರೈತರು, ಬಡವರು ಮತ್ತು ಮಹಿಳೆಯರ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲುವಲ್ಲಿ ಬಿಜೆಪಿ ವಿಫಲವಾಗಿದೆ. ಇಲ್ಲಿ ಸಮಸ್ಯೆಗಳ ಬಗ್ಗೆ ಹೋರಾಟ ನಡೆಸಿದ್ರು ನಾಯಕ ಮತ್ತು ನಾಯಕತ್ವ ಪರಿಣಾಮಕಾರಿಯಾಗಿ ಕೆಲಸ ಮಾಡಿಲ್ಲ. ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ DK Shivakumar ಅವರ ವರ್ಚಸ್ಸು, ಮಾಸ್ ಲೀಡರ್ ನಾಯಕತ್ವದ ಮುಂದೆ R Ashok ಮತ್ತು BY Vijayendra ಮಂಕಾದಂತೆ ಕಂಡು ಬರ್ತಿದ್ದಾರೆ. ಇದು ಹೀಗೆ ಮುಂದುವರೆದರೆ 2028ರ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲೂ ಬಿಜೆಪಿಗೆ ಭಾರಿ ಹಿನ್ನಡೆಯಾಗುವ ಸಾಧ್ಯತೆ ಇದೆ. ಜೊತೆಗೆ ರಾಜ್ಯದಲ್ಲಿ ಬಿಜೆಪಿಗೆ ವಿಪಕ್ಷ ಸ್ಥಾನವೇ ಗಟ್ಟಿಯಾಗಲಿದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ Hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.